ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನವರಾತ್ರಿ ಅಂದರೆ ನವರಾತ್ರಿ 9ನೇ ದಿನ ಮುಗಿದ ನಂತರ ಮತ್ತೆ ಬರುವುದೇ ಆಯುಧ ಪೂಜೆ, ಅಂದರೆ 10ನೇ ದಿನ ಬರುವುದೇ ಆಯುಧ ಪೂಜೆ. ಈ ಒಂದು ಆಯುಧ ಪೂಜೆಯನ್ನು ಈ ವರ್ಷ ಅಂದರೆ 2025ರಲ್ಲಿ ಯಾವಾಗ ಆಚರಿಸುತ್ತಾರೆ ಹಾಗೂ ಆಯುಧ ಪೂಜೆಯನ್ನು ಹೇಗೆ ಆಚರಿಸಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಶುಭ ಸಮಯ ಯಾವುದು, ಹಾಗೆ ಈ ಒಂದು ಆಯುಧ ಪೂಜೆಯ ಮಹತ್ವವೇನು ಎಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, 2025ರ ಆಯುಧ ಪೂಜೆಯನ್ನು ಬುಧವಾರ ಅಕ್ಟೋಬರ್ 1ರಂದು ಆಚರಿಸಲಾಗುತ್ತದೆ. ಈ ಹಬ್ಬವು ಶರದ್ ನವರಾತ್ರಿಯ ಕೊನೆಯ ದಿನಗಳಲ್ಲಿ ಬರುತ್ತದೆ ಮತ್ತು ನಮ್ಮ ವೃತ್ತಿ, ಕೆಲಸದ ಉಪಕರಣಗಳು ಹಾಗೂ ಜ್ಞಾನವನ್ನು ಗೌರವಿಸುವ ಒಂದು ಹಬ್ಬವಾಗಿದೆ. ಕರ್ನಾಟಕದಲ್ಲಿ ಆಯುಧ ಪೂಜೆಯು ಸಾಮಾನ್ಯವಾಗಿ ಮಹಾನವಮಿ ಮತ್ತು ವಿಜಯದಶಮಿಯೊಂದಿಗೆ ಬರುತ್ತದೆ ಮತ್ತು ಇದನ್ನು ರಾಜ್ಯದ ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ರಜೆಯಾಗಿ ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ayudhapooja 2025ರ ಪ್ರಮುಖ ಅಂಶಗಳು ಯಾವುದಪ್ಪ ಅಂತಂದರೆ, ಒಂದು ದಿನಾಂಕ ಯಾವುದು, ಬುಧವಾರ ಅಕ್ಟೋಬರ್ 1, 2025 ಆಗಿರುತ್ತೆ. ಹಾಗೆ ಮಹತ್ವ ಏನು ಆಯುಧ ಪೂಜೆದು ಅನ್ನೋದಾದರೆ, ಈ ಹಬ್ಬವು ಕೆಲಸದ ಉಪಕರಣಗಳನ್ನು ಪೂಜಿಸುವ ಮೂಲಕ ಅವುಗಳಿಗೆ ಕೃತಜ್ಞತೆ ಸಲ್ಲಿಸುವುದನ್ನು ನಾವು ಆಯುಧ ಪೂಜೆಯ ದಿನ ಮಾಡ್ತೀವಿ. ಅಂದರೆ ನಮ್ಮ ಕೆಲಸದ ಉಪಕರಣಗಳನ್ನು ಪೂಜಿಸುವ ಮೂಲಕ ನಾವು ಕೃತಜ್ಞತೆಯನ್ನು ಸಲ್ಲಿಸುವುದು ಅಂತಲೇ ಹೇಳ್ಬೋದು. ನಮ್ಮ ವೃತ್ತಿ, ಜ್ಞಾನ ಮತ್ತು ಸಾಧನಗಳ ಶಕ್ತಿಯನ್ನು ಗುರುತಿಸುವುದು ಇದರ ಉದ್ದೇಶವಾಗಿದೆ. ಹೌದು ಸ್ನೇಹಿತರೆ, ನಮ್ಮ ವೃತ್ತಿಯಲ್ಲಿ ನಾವು ಏನು ಕೆಲಸವನ್ನು ಮಾಡ್ತಾ ಇದ್ದೀವಿ, ಆ ಒಂದು ಕೆಲಸಕ್ಕೆ ಉಪಯೋಗ ಆಗುವಂತಹ ಉಪಕರಣಗಳಿಗೆ ಶಕ್ತಿಯನ್ನು ಗುರುತಿಸುವುದು ಇದರ ಉದ್ದೇಶ ಅಂತಲೇ ಹೇಳ್ಬೋದು. ಆಚರಣೆ ಹೇಗಿರುತ್ತೆ ಅಂತಂದರೆ, ಉಪಕರಣಗಳು ಮತ್ತು ಕೆಲಸದ ಸ್ಥಳವನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿ ಪೂಜಿಸಲಾಗುತ್ತದೆ. ಹೌದು ಸ್ನೇಹಿತರೆ, ನಾವು ಉಪಯೋಗಿಸುವಂತಹ ಉಪಕರಣಗಳು ಹಾಗೂ ನಮ್ಮ ಕೆಲಸದ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ನವರಾತ್ರಿ ಮತ್ತು dasara ಅಂದರೆ ಆಯುಧ ಪೂಜೆಯು ಶರದ್ ನವರಾತ್ರಿ ಹಬ್ಬದ ಒಂದು ಭಾಗವಾಗಿದೆ ಮತ್ತು ವಿಜಯದಶಮಿಯೊಂದಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ರಜೆ ಹೇಗಿರುತ್ತೆ ಅಂದರೆ, ಕರ್ನಾಟಕದಲ್ಲಿ ಆಯುಧ ಪೂಜೆಯನ್ನು ಸಾಮಾನ್ಯವಾಗಿ ಸಾರ್ವಜನಿಕ ರಜೆಯಾಗಿ ಆಚರಿಸಲಾಗುತ್ತದೆ. ಇದು ವಾರದ ಮಧ್ಯದಲ್ಲಿ ಬರುವುದರಿಂದ ಸಣ್ಣ ಪ್ರವಾಸಗಳನ್ನು ಯೋಜಿಸಲು ಸಹಾಯಕವಾಗಿದೆ. ಹೌದು ಸ್ನೇಹಿತರೆ, ಇದು ಒಂದು ವಾರದ ಮಧ್ಯದಲ್ಲಿ ಬರೋದ್ರಿಂದ ರಜೆಗಳು ಕೂಡ 2ರಿಂದ 3 ದಿನ ರಜೆ ಸಿಗುತ್ತೆ. ಇದನ್ನು ನಾವು ಪ್ರವಾಸವಾಗಿ ಹೋಗ್ಬೋದು. ಈ ಒಂದು ರಜೆಯಲ್ಲಿ ನಾವು ಪ್ರವಾಸವಾಗಿ ಉಪಯೋಗ ಮಾಡ್ಕೋಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಇದು ಬಂದು ಯಾವ ದಿನಾಂಕ ಅಂದರೆ ಬುಧವಾರ 1 ಅಕ್ಟೋಬರ್ ಬಂದಿದೆ. ಹಾಗೆ ಟೈಮಿಂಗ್ಸ್ ಏನಪ್ಪ ಅಂತ ಅಂದರೆ, ಯಾವ ಟೈಮಲ್ಲಿ ನೀವು ಪೂಜೆಯನ್ನು ಮಾಡಬೇಕಂತ ಅಂದರೆ, ಅಕ್ಟೋಬರ್ 1 ಮಧ್ಯಾಹ್ನ 2:28ರಿಂದ ಶುರುವಾಗಿ 3:16ರ ಒಳಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ, ನೀವು ಈ ಒಂದು ಪೂಜೆಯನ್ನು ಈ ದಿನಾಂಕದಲ್ಲಿ ಹಾಗೆ ಈ ಒಂದು ಟೈಮಿಂಗ್ಸಲ್ಲಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.